ಜಿಲ್ಲಾ ಅಧ್ಯಕ್ಷರಂತ ಹೆಬ್ಬಾಕ ರವಿ ಅಣ್ಣವರೇ, ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರೇ, ದಿಲೀಪ್ ಅಣ್ಣವರೇ, ಡಾಕ್ಟರ್ ಪರಮೇಶ್ ಸಾಹೇಬ್ರೆ, ಶಿವಪ್ರಸಾದ್ ರವರೇ, ಮತ್ತೆ ಎಲ್ಲ ಮತ್ತೆ ನಮ್ಮ ಸ್ಫೂರ್ತಿ ಡೆವಲಪರ್ಸ್ನ ಚಿದಾನಂದರವರೇ, ಬಂದಿರುವಂಥ ಎಲ್ಲ ನಮ್ಮ ಕಾರ್ಯಕರ್ತರೇ, ಇವತ್ತು ನಾವು ಈ ಒಂದು ಹೋರಾಟದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಕರ್ನಾಟಕ ಹೈಕೋರ್ಟ್ ಕೊಟ್ಟಂತ ತೀರ್ಪು ಇವತ್ತು ನಾವೆಲ್ಲರೂ ಸ್ವಾಗತ ಮಾಡ್ತೇವೆ. ಇವತ್ತು ಸಿದ್ದರಾಮಯ್ಯನವರು ನೈತಿಕತೆಯ ಆಧಾರದ ಮೇಲೆ ಇವತ್ತು ಸಜ್ಜನ ಪಕ್ಷ ಪಾತ್ರ ಮತ್ತೆ ಅಧಿಕಾರವನ್ನು ದುರ ದುರುಪಯೋಗ ಮಾಡ್ಕೊಂಡು ಇವತ್ತು ಮೂಡಾದಲ್ಲಿ ಹಗರಣವನ್ನ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಂತ ತೀರ್ಪು, ಹೈಕೋರ್ಟ್ ಕೊಟ್ಟಂತ ತೀರ್ಪು ಸಿದ್ದರಾಮಯ್ಯನವರು ತಪ್ಪಿತಸ್ಥರು ಅಂತೇಳಿ ಸಾಬೀತಾಗಿದೆ. ಅದರಿಂದ ರಾಜ್ಯಪಾಲರು ತೆಗೆದಂತ ಕ್ರಮ ಸರಿಯಾಗಿದೆ ಅಂತೇಳಿ ಆದೇಶ ಮಾಡಿದೆ. ಮತ್ತೆ ಜನಪ್ರತಿನಿಧಿ ಕೋರ್ಟು ಇದ್ದಂತ ಸ್ಟೇಯನ್ನ ವೆಕೇಟ್ ಮಾಡಿದೆ. ಅದರಿಂದ ಸಿದ್ದರಾಮಯ್ಯನವರ ಮೇಲೆ ಎಫ್ ಐ ಆರ್ ಆಗುತ್ತೆ. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ರಾಜಕಾರಣದಲ್ಲಿ ಒಂದು ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಾರೆ ಅಂತ ವ್ಯಕ್ತಿಗಳು ನೈತಿಕತೆಯ ಆಧಾರದ ಮೇಲೆ ರಾಜೀನಾಮೆ ಕೊಡಬೇಕು. ಯಾಕೆಂದ್ರೆ ಯಾವುದೇ ಒಂದು ತನಿಖೆ ನಡಿಬೇಕಾದ್ರೆ, ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಬೇಕಾದ್ರೆ ಆ ತನಿಖೆಗಳಿಗೆ ಜವಾಬ್ದಾರಿ ಇರ್ತದೆ. ಆ ತನಿಖೆಯನ್ನ ಮಾಡುವಂತ ಅಧಿಕಾರಿಗಳು ಯಾವುದೇ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ರಾಜ್ಯಪಾಲರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜನ ನೈತಿಕತೆ ಆಧಾರದ ಮೇಲೆ ರಾಜಕಾರಣವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಹಿಂದೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ಗುರುಗಳು ಮೌಲ್ಯಾಧಾರಿತ ರಾಜಕಾರಣವನ್ನ ನಮ್ಗೆಲ್ಲ ಹೇಳ್ಕೊಟ್ಟಂತವ್ರು ರಾಮಕೃಷ್ಣ ಹೆಗಡೆಯವರು, ಅವರ ಶಿಷ್ಯ ನಾನು ಅಂತ ಹೇಳಿದಂಥವ್ರು. ರಾಮಕೃಷ್ಣ ಹೆಗಡೆಯವರು ಟೆಲಿಫೋನ್ ಕದಲಿಕೆ ಹಗರಣದಲ್ಲಿ ಕೂಡಲೇ ರಾಜೀನಾಮೆ ಕೊಟ್ಟು ಜನ ಆದೇಶಕ್ಕೆ ಹೋದ್ರು. ಅವರ ಶಿಷ್ಯ ಆಗಿರುವಂತಹ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಗಣಿ ಹಗರಣದಲ್ಲಿ ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಕೋರ್ಟ್ ಮಾಡಿ ವರದಿಯನ್ನ ಕೊಟ್ಟ ತಕ್ಷಣ ಅವರು ಆರೋಪಿ ಅಂತ ಹೇಳಿ ಆ ಒಂದು ಆ ರಿಪೋರ್ಟ್ ಅಲ್ಲಿ, ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಚಾರ್ಜ್ ಶೀಟ್ ಅನ್ನ ಮಾಡಿದಂತ ವರದಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಕೇಂದ್ರದಲ್ಲಿದ್ದಂತ ಹೈಕಮಾಂಡ್ ಕೂಡಲೇ ರಾಜೀನಾಮೆಯನ್ನ ತಗೊಳ್ತು, ರಾಜೀನಾಮೆಯನ್ನ ಕೊಟ್ರು ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು. ಕ್ಲಾಸಿಕ್ ಹಗರಣದಲ್ಲಿ ಯಾರು ಬಂಗಾರಪ್ಪನವರು ದೋಷಿ ಅಂತ ಹೇಳಿ ಗೊತ್ತಾದ ತಕ್ಷಣ ಅಂದಿನ ಪಿ ವಿ ನರಸಿಂಹರಾವ್ ಅವರು ಹೈಕಮಾಂಡ್ ಇಮಿಡಿಯೇಟ್ ಆಗಿ ರಾಜೀನಾಮೆ ತಗೊಳ್ತು. ನಾನು ಸನ್ಮಾನ್ಯ ಖರ್ಗೆ ಸಾಹೇಬರಿಗೆ, ರಾಹುಲ್ ಗಾಂಧಿ ಅವರಿಗೆ ಹೇಳ್ತೇನೆ, ಯಾವಾಗಲೂ ಮೋದಿ ಅವ್ರನ್ನ ನೀವು ಟಾರ್ಗೆಟ್ ಮಾಡಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಹಳ ಪರಿಶುದ್ಧವಾದ ಪಕ್ಷ ಅಂತ ಹೇಳ್ತಾರಲ್ಲ, ಒಬ್ಬ ಮುಖ್ಯಮಂತ್ರಿ ಆರೋಪಿ ಅಂತ ಹೇಳಿ ಹೈಕೋರ್ಟ್ ಆದೇಶ ಆದ್ಮೇಲೆ ಅವ್ರನ್ನ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅಂತ ಹೇಳಿದ ತಕ್ಷಣ ಯಾವುದೇ ಕಾರಣಕ್ಕೂ ಒಂದು ನಿಮಿಷನೂ ಕೂಡ ಸಿದ್ದರಾಮಯ್ಯನವರು ಆ ಸೀಟಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ.
ಕೂಡಲೇ ಹೈಕಮಾಂಡ್ ಅವರ ರಾಜೀನಾಮೆಯನ್ನು ತಗೋಬೇಕು. ಸಿದ್ದರಾಮಯ್ಯನವರು, ನಾನು ಒಬ್ಬ ಒಬ್ಬ ಮೂವತ್ತೈದು ನಲವತ್ತು ವರ್ಷಗಳ ಕಾಲ ರಾಜಕಾರಣವನ್ನ ಮಾಡಿದವರು, ಮೌಲ್ಯಾಧಾರಿತ ರಾಜಕಾರಣ ಬಗ್ಗೆ ದೇಶಕ್ಕೆ ಪಾಠ ಹೇಳ್ತಿದ್ದಂಥವ್ರು. ಇವತ್ತೇನ್ ಹೇಳ್ತೀರಿ ಸಿದ್ದರಾಮಯ್ಯನವರೇ? ನಿಮ್ಮ ಮೇಲೆ ರಾಜ್ಯಪಾಲರ ಕ್ರಮ ಸರಿ ಇದೆ ಅಂತ ಹೇಳಿ ನೀವು ದೊಡ್ಡ ದೊಡ್ಡ ಲಾಯರ್ಗಳನ್ನ ಕರೆಸಿದ್ರಿ, ದೇಶದಲ್ಲಿರುವಂತ ಕಾನೂನು ತಜ್ಞರನ್ನ ಕರೆಸಿದ್ರಿ. ಏನ್ ಹೇಳಿದ್ರು ಅವ್ರ ಆರ್ಗ್ಯುಮೆಂಟ್ ಎಲ್ಲ ಕೇಳಿ ಸುಮಾರು ಹದಿನೈದು ಇಪ್ಪತ್ತು ದಿವಸ ಆರ್ಗ್ಯುಮೆಂಟ್ ಆಯ್ತು. ಇವತ್ತು ಆ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದೆ, ಅದು ಬಿಜೆಪಿ ಅವರು ಹಾಕಿದಂತ ಕೇಸಲ್ಲ, ಒಬ್ಬ ಜನಸಾಮಾನ್ಯ ಅಬ್ರಾಹಿಂ ಅಂತ ಹಾಕಿದಂತ ಒಬ್ಬ ವ್ಯಕ್ತಿ, ಜನಸಾಮಾನ್ಯರು ಹಾಕಿದಂತ ಕೇಸ್ ಅದು. ಇವತ್ತು ಬಿಜೆಪಿ ಅವ್ರು ಕೇಸ್ ಹಾಕಿದ್ರು, ನನ್ನನ್ನ ಪ್ರಾಸಿಕ್ಯೂಷನ್ ಮಾಡಕ್ಕೆ ಹೇಳಿದ್ರು ಅಂತ ಹೇಳ್ತಿರಲ್ಲ, ಇದು ಬಿಜೆಪಿಗೂ ನಮ್ಗೆ ಏನ್ ಸಂಬಂಧ? ಒಬ್ಬ ಸಾಮಾನ್ಯ ಮನುಷ್ಯ ಹಾಕಿರುವಂತ ಒಂದು ತಕರಾರು ಇವತ್ತು ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ ಮಾಡ್ತು. ಕೋರ್ಟ್ ಎಲ್ಲವನ್ನ ಆಲಿಸ್ತು. ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗ ತೊಂಬತ್ತಾರರಿಂದ ಹಿಡಿದು ಅವರು ಎರಡ್ ಸಾವಿರದ ನಾಲ್ಕರವರೆಗೆ ಉಪಮುಖ್ಯಮಂತ್ರಿಗಳಾಗಿದ್ರು. ಅದಾದ್ಮೇಲೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ರು. ಅದಾದ್ಮೇಲೆ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ನೀವು ನಿಮ್ಮ ಸ್ವಜನ ಪಕ್ಷಪಾತವನ್ನು ಮಾಡಿದ್ದೀರಾ, ನೀವು ಅಧಿಕಾರವನ್ನ ದುರುಪಯೋಗ ಮಾಡಿದ್ದೆ ಅಂತ ಕೋರ್ಟ್ ಹೇಳಿದೆ. ಇನ್ನೇನ್ ಬೇಕು ಸಿದ್ದರಾಮಯ್ಯನವರೇ ನಿಮ್ಗೆ ರಾಜೀನಾಮೆ ಕೊಡಕ್ಕೆ? ನೀವು ಒಂದು ನಿಮಿಷನೂ ಇರಬಾರ್ದು. ನೀವು ಮೌಲ್ಯ ಆಧಾರಿತ ರಾಜಕಾರಣವನ್ನ ದೇಶಕ್ಕೆ ನೀವು ಹೇಳ್ತಿದ್ದಂಥವ್ರು, ಮೋದಿಗೆ ಪಾಠ ಹೇಳ್ತಿದ್ದಂಥವ್ರು, ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಾವು ನಿಮಗೂ ಹೇಳ್ತಿದ್ದೇವೆ, ನಮ್ಮ ಸಂಪುಟ ಸಚಿವ ನಿರ್ಣಯ ಮಾಡಿದೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗಬೇಕು ಅಂತ. ನಿಮ್ಮ ನಿರ್ಧಾರವನ್ನ, ಸಚಿವ ಸಂಪುಟದ ನಿರ್ಧಾರವನ್ನ ರಾಜ್ಯಪಾಲರು ರದ್ದು ಮಾಡಿ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ನಿಮ್ಗೆ ತಲೆಯಲ್ಲಿ ಇರ್ಲಿ. ನ್ಯಾಯಾಲಯಕ್ಕಿಂತ ಯಾರು ದೊಡ್ಡವರಲ್ಲ. ಈ ದೇಶದಲ್ಲಿ ಯಾರೇ ಒಬ್ಬ ಮುಖ್ಯಮಂತ್ರಿ ಆಡಳಿತ ನಡೆಸಬೇಕಾದ್ರೆ ನ್ಯಾಯಾಂಗದ ಒಂದು ಗೌರವವನ್ನ ಕೊಡಬೇಕು. ನ್ಯಾಯಾಂಗ is A supreme. ಕಾನೂನಾತ್ಮಕವಾಗಿ ನಿಮ್ಗೆ ಜನಗಳ ಆದೇಶ ಇದ್ರು ಕೂಡ ನಿಮ್ಮ ನ್ಯಾಯಾಂಗ ನಿಮ್ಮ ಜೊತೆ ಇಲ್ಲ ಅಂತ ಹೇಳಿದ್ರೆ, ನ್ಯಾಯಾಂಗ ಆದೇಶ ಮಾಡಿದೆ ಅಂದ್ರೆ ನೀವು ಆ ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನೋದೇ ಇದ್ರ ಅರ್ಥ. ಕರ್ನಾಟಕದ ರಾಜ್ಯದ ಜನ ಬಯಸೋದಷ್ಟೇ. ನೀವು ನಿಷ್ಕಳಂಕರಾಗಿ ಬನ್ರಿ, ಪುನಃ ಮುಖ್ಯಮಂತ್ರಿ ಆಗ್ರಿ, ನಮ್ದೇನ್ ತಕರಾರಿಲ್ಲ. ಅದರಿಂದ ನಾನು ಈ ಸಂದರ್ಭದಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಇದು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡ್ತಿದ್ದೇವೆ. ಸಾಂಕೇತಿಕವಾಗಿ ಕಾಂಗ್ರೆಸ್ಸಿನ ಹೈಕಮಾಂಡ್ ರಾಹುಲ್ ಗಾಂಧಿ ಅವರಿಗೆ ಪರಮ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾವು ಹೇಳ್ತಿದ್ದೇವೆ, ಈ ಕೂಡಲೇ ದೇಶದ ಇತಿಹಾಸದಲ್ಲಿ ಇವತ್ತು ಕೇಜ್ರಿವಾಲ್ ಇರ್ಬೋದು, ಎಲ್ಲ ರಾಜಕಾರಣಿಗಳು ನೈತಿಕವಾದ ರಾಜಕಾರಣವನ್ನ ಮಾಡಿದ್ದಾರೆ. ಅದರಿಂದ ಯಾವುದೇ ವ್ಯಕ್ತಿ ತಾನು ಆರೋಪಿ ಅಂದ ತಕ್ಷಣ ಕೂಡಲೇ ರಾಜೀನಾಮೆ ಕೊಡುವಂಥದ್ದು ಒಂದು ಪರಿಪಾಠ, ನೈತಿಕತೆಯ ಪ್ರಶ್ನೆ. ಅದರಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ, ಈ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೋದು, ಕೊಡಬೇಕು. ಯಾಕೆಂದ್ರೆ ಇವರು ಚಿಲ್ಲರೆ ರಾಜಕಾರಣಿ ತರ ಮಾತಾಡ್ತಾ ಇದ್ದಾರೆ, ಒಬ್ಬ ಪುಡಿ ರಾಜಕಾರಣಿ ಮಾತಾಡೋ ತರ. ಕೇವಲ ಹದಿನಾಲ್ಕು ಸೈಟ್ ತಗೊಂಡು ನಾನೇನು ತಪ್ಪು ಮಾಡಿಲ್ಲ, ನನ್ಗೆ ಅರವತ್ಮೂರು ಕೋಟಿ ಕೊಡ್ಬೇಕು ಅಂತಾರೆ. ಎಲ್ಲೋಯ್ತು ನಿಮ್ಮ ಸಮಾಜವಾದಿ ಸಿದ್ದರಾಮಯ್ಯನವರೇ? ಇವತ್ತು ಹೇಳಿ ದೇಶಕ್ಕೆ, ದೇಶಕ್ಕೆ ಹೇಳಿ, ಕೋರ್ಟ್ ತೀರ್ಪು ಕೊಟ್ಟಿದ್ಯಲ್ಲ, ನೀವೊಬ್ರು ಭ್ರಷ್ಟರು, ನೀವು ಸಜ್ಜನ ಪಕ್ಷ ಪಾತ್ರ ಮಾಡಿದ್ದೀರಾ, ನಿಮ್ ಕುಟುಂಬಕ್ಕೋಸ್ಕರ ನಿಮ್ಮ ವಿರೋಧ ಪಕ್ಷದವನ್ನ ಮುಖ್ಯಮಂತ್ರಿ ಸ್ಥಾನವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಇವತ್ತು ಕೋರ್ಟ್ ಚಿಮಾರಿ ಹಾಕಿದ್ಯಲ್ಲ, ಅದಕ್ಕೆ ನಿಮ್ ಉತ್ತರ ಹೇಳಿ. ಕೋರ್ಟ್ ಆದೇಶವನ್ನ ನಾನು ಓದ್ದೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ತೊಂಬತ್ತಾರರಿಂದ ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ವಿರೋಧ ಪಕ್ಷದ ನಾಯಕ, ಅದಾದ್ಮೇಲೆ ಮುಖ್ಯಮಂತ್ರಿ, ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೂ ಮುಖ್ಯಮಂತ್ರಿ ಆಗಿದ್ದೀರಾ. ಅದಕ್ಕಿಂತ ವಿರೋಧ ಪಕ್ಷದ ಉಪಮುಖ್ಯಮಂತ್ರಿಗಳಾಗಿದ್ದ ಎಲ್ಲ ಸಂದರ್ಭದಲ್ಲೂ, ಈ ಮೂಡ ಹಗರಣ ಆದಂಥ ಸಂದರ್ಭದಲ್ಲಿ ಎಲ್ಲ ಸಂದರ್ಭದಲ್ಲೂ ನೀವು ಅಧಿಕಾರವನ್ನ ಅಧಿಕಾರದಲ್ಲಿದ್ದೀರಾ, ಅಧಿಕಾರವನ್ನು ದುರುಪಯೋಗ ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಅದರಿಂದ ಸ್ಪಷ್ಟವಾಗಿ ನೀವು ತಪ್ಪಿತಸ್ಥರು ಅಂತ ಹೇಳಿ ಸಾಬೀತಾಗಿದೆ. ದೊಡ್ಡ ದೊಡ್ಡ ಲಾಯರ್ಗಳು ಕರೆಸಿದ್ರು ಕೂಡ ಅಲ್ಲೂ ಕೂಡ ಕೋರ್ಟ್ ಹೇಳಿದೆ, ನೀವು ಒಬ್ಬರು ಸ್ವಜನ ಪಕ್ಷ ಪಾತ್ರ ಮಾಡಿದ್ರ, ನೀವು ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದೀರಾ ಅಂತೇಳಿ. ಅದಕ್ಕೆ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಿದ್ದೇವೆ. ಜಿಲ್ಲಾ ಘಟಕ ಮತ್ತೆ ಕರ್ನಾಟಕ ರಾಜ್ಯದ ಬಿಜೆಪಿ ಡಿಮ್ಯಾಂಡ್ ಮಾಡ್ತಾ ಇದೆ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ. ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೇವೆ, ಇಡೀ ದೇಶದಾದ್ಯಂತ.